ಅಣ್ಣ, ಈ ವಿಡಿಯೋದಾಗ ಒಂದು ಟ್ಯಾಕ್ಟ್ರು, ಒಂದು ಟೇಲರು ಮಾರಾಟಕ್ಕಿದೆ. ಟ್ಯಾಕ್ಟ್ರ ಯಾವುದೈತಿ, ಟ್ರಾಲಿ ಯಾವುದೈತಿ, ಎರಡು ಥರದ ಮಾಡಲ, ಪಾಸಿಂಗ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ ಎಲ್ಲ ಇನ್ಫಾರ್ಮೇಷನ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರೇ ನಮ್ಮ ವಿಡಿಯೋ ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಯೂಟ್ಯೂಬ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಶೇರು, ಲೈಕು, ಕಮೆಂಟು ಇವೆಲ್ಲ ಯೂಟ್ಯೂಬ್ನ್ಯಾಗ ಆಯಿತು, ಫೇಸ್ಬುಕ್ ಪೇಜ್ದಾಗ ಆಯಿತು, ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಭೂಮಿಪುತ್ರ Mahindra five seven five D I tractor with ಎರಡು ಗಾಲಿ ಟೇಲರು ಎರಡೂ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಎರಡು ಥರದ್ದು ಮಾಡಲ್ಲ ಎರಡು ಸಾವಿರದ ಹತ್ತೊಂಬತ್ತು ಐತಿ. Tractor with trailer good condition ಅದಾವ. ಆಮೇಲೆ ಈ ಥರದ ಫೈನಲ್ ರೇಟ ಆರು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಎರಡೂ karnataka farming ಅದಾವ. ರೇಟ್ನಾಗ ಹೆಚ್ಚು ಕಡಿಮೆ ಆಕೈತಿ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಟ್ಯಾಕ್ಟ್ರ್ ಗೆಳೆಯರೆ ಮೀಡಿಯಮ್ದಾಗ ಹೊಡ್ಡ ಬಂಪರ್ ಅದಾವ, ಪೇಪರ್ಸ್ ಕ್ಲಿಯರ್ ಅದಾವ. ಟ್ರಾಲಿ ಕೂಡ ಪೇಪರ್ಸ್ ಕ್ಲಿಯರ್ ಅದಾವ. ಟ್ರಾಲಿ ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ, ಟೈರ್ ಕಂಡೀಷನ್ ಅದಾವ. ಇಷ್ಟ ಆಗಿರೋ ಟ್ಯಾಕ್ಟ್ರು ವಿತ್ ಟ್ರಾಲಿ ಖರೀದಿ ಮಾಡ್ಕೋಬೋದು. ಟ್ಯಾಕ್ಟ್ರ್ ನಲವತ್ತೈದು ಎಚ್ ಪಿ ಬರ್ತೈತಿ. ಮತ್ತು ಈ ಟ್ಯಾಕ್ಟ್ರ್ ಟೇಲರ್ದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಗೆಳೆಯರು, ಇವು ಕೂಡ ಒಂದು ಟ್ಯಾಕ್ಟ್ರು ಒಂದು ಟೇಲರು ಮಾರಾಟಕ್ಕಿದೆ. ಟ್ಯಾಕ್ಟ್ರ್ ಗೆಳೆಯರ ಐಸರ್ ತ್ರೀ ಏಟ್ ಜೀರೋ ಐತಿ, ಟ್ರಾಲಿ ಎರಡು ಗಾಡಿ ಐತಿ, ಎರಡು ಎ ಪಿ ಪಾಸಿಂಗ್ ಅದಾವ. ಆಮೇಲೆ ಇದ್ರ ಮಾಡಲ್ ಎರಡು ಸಾವಿರದ ಹದಿಮೂರು ಐತಿ, ಪೇಪರ್ಸ್ ಒಕ್ಕಿದಾವ ಅಂತ ಹೇಳ್ಯಾರ, ಅದರ ಇನ್ಶೂರೆನ್ಸ್ ಲ್ಯಾಪ್ಸ್ ಐತಿ. ನಿಮ್ಗೆ ಈ ಟ್ಯಾಕ್ಟ್ರ್ ಟೇಲರ್ದ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಇತ್ತಾಗ ಕರ್ನಾಟಕ ಸೈಡ್ ಯಾರೇ ಟ್ಯಾಕ್ಟ್ರ್ ಟೇಲರು ಇದು ಎ ಪಿ ಪಾಸಿಂಗ್ ಐತಿ ಖರೀದಿ ಮಾಡ್ಕೊಳ್ಳೋರ್ದ್ರ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಮುಂಗಡ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಿಮ್ಮ ಭೀ ಟ್ಯಾಕ್ಟ್ರ್ ಟೇಲರ ಟ್ಯಾಕ್ಟ್ರ್ ಫುಲ್ ಸಟ್ಟ, ರಾಶಿ ಮಿಷನ, ಹಾರ್ವೆಸ್ಟರ, ರೆಂಟಿ, ರೋಟರ, ಡಬಲ್ ಪಲ್ಟಿ ನೇಗಿಲ, ಸಿಂಗಲ್ ಪಲ್ಟಿ ನೇಗಿಲ, ಆಮೇಲೆ ಹಾರ್ವೆಸ್ಟರ ಇಂಥವು ಹಳೆವ ಯೂಸ್ ಮಾಡಿದ್ದು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇದು ಐಸರ್ ಟ್ಯಾಕ್ಟ್ರು ವಿತ್ ಟೇಲರ್ದ ಫೈನಲ್ ರೇಟ ಮೂರು ಲಕ್ಷ ರೂಪಾಯಿ ಹೇಳ್ಯಾರ. ಎರಡು ಸಾವಿರದ ಹದಿಮೂರು ಮಾಡಲ್ ಐತಿ. ಮತ್ತು ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ, ಇಲ್ಲಪ್ಪ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ. ಗೆಳೆಯರು, ಈ ವಿಡಿಯೋದಾಗ ಎರಡು ಸಟ್ಟ ಟ್ಯಾಕ್ಟ್ರು ಟೇಲರು ಮಾರಾಟಕ್ಕಿವೆ. ಒಂದು ಮಹೀಂದ್ರಾ ಟ್ಯಾಕ್ಟ್ರು ಎರಡು ಗಾಲಿ ಟೇಲರ್ ಐತಿ, ಇನ್ನೊಂದು ಐಸರ್ ಟ್ಯಾಕ್ಟ್ರು ಒಂದು ಎರಡು ಗಾಲಿ ಟೇಲರ್ ಐತಿ. ಇದು ಐಸರ್ ಟ್ಯಾಕ್ಟ್ರ್ ಇದ್ದ ಎ ಪಿ ಪಾಸಿಂಗ್ ಐತಿ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.